ಶ್ರೀ ಗುರುಗಣಾಧಿಪತಯೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ತೆಂಕು ಮತ್ತು ಬಡಗುತಿಟ್ಟಿನ ಅಗ್ರಮಾನ್ಯ ಕಲಾವಿದರು, ಹಾಲಾಡಿ ಮೇಳದ ಪ್ರಧಾನ ವೇಷಧಾರಿ ಬಂಗಾಡಿ ಜನಾರ್ದನ ಗುಡಿಗಾರರು. ಬೆಳ್ತಂಗಡಿ ತಾಲೂಕು ಇಂದುಬೆಟ್ಟುವಿನಲ್ಲಿ ಶ್ರೀ ಬಾಬು ಗುಡಿಗಾರ ಮತ್ತು ಶ್ರೀಮತಿ ಕುಸುಮಾವತಿಯವರ ಹಿರಿಯ ಪುತ್ರನಾಗಿ ದಿನಾಂಕ 12 ಫೆಬ್ರವರಿ 1960ರಲ್ಲಿ ಜನಿಸಿದ ಇವರಿಗೆ ಎಳವೆಯಲ್ಲಿಯೇ Yakshagana ದ ಆಸಕ್ತಿ ಹುಟ್ಟಿಕೊಂಡಿತು. ಮೂರನೇ ತರಗತಿ ವಿದ್ಯಾರ್ಥಿಯಾಗಿರುವಾಗಲೇ ಬಣ್ಣ ಹಚ್ಚಿ ವೇಷ ಮಾಡುವುದಕ್ಕೆ ಪ್ರಾರಂಭ ಮಾಡಿದ ಇವರು ಧರ್ಮಸ್ಥಳದಲ್ಲಿ ಹಿರಿಯ Yakshagana ಕಲಾವಿದರಾದ ಪಡ್ರೆ ಚಂದು ಇವರಲ್ಲಿ Yakshagana ನಾಟ್ಯಾಭ್ಯಾಸವನ್ನು ಪಡೆದರು. ಆಗಿನ ತೆಂಕುತಿಟ್ಟಿನ ಪ್ರಸಿದ್ಧ ಮೇಳವಾದ ಸುರತ್ಕಲ್ ಮತ್ತು ಕದ್ರಿ ಮೇಳದಲ್ಲಿ 19 ವರ್ಷ ಸೇವೆ ಸಲ್ಲಿಸಿ ಬಡಗುತಿಟ್ಟಿನ ಗಜಗಟ್ಟಿ ಮೇಳವೆಣಿಸಿದ ಸಾಲಿಗ್ರಾಮ ಮೇಳಕ್ಕೆ ಪಾದಾರ್ಪಣೆಗೈದರು. ಪಿ ಕಿಶನ್ ಹೆಗಡೆಯವರ ಯಜಮಾನಿಕೆಯ ಸಾಲಿಗ್ರಾಮ ಮತ್ತು ಮಂಗಳಾದೇವಿ ಮೇಳದಲ್ಲಿ 11 ವರ್ಷ ಸೇವೆ ಸಲ್ಲಿಸಿ ನಂತರದ ದಿನಗಳಲ್ಲಿ ಪೆರ್ಡೂರು, ಕಮಲಶಿಲೆ, ಮಂದಾರ್ತಿ ಮೇಳದಲ್ಲಿ ಸೇವೆ ಸಲ್ಲಿಸಿದರು. ಪ್ರಸ್ತುತ 6 ವರ್ಷದಿಂದ ವೈ ಕರುಣಾಕರ ಶೆಟ್ಟಿಯವರ ದಕ್ಷ ಯಜಮಾನಿಕೆಯ ಪ್ರಸಿದ್ಧ ಮೇಳವಾದ ಹಾಲಾಡಿ ಮೇಳದಲ್ಲಿ ಪ್ರಧಾನ ವೇಷಧಾರಿಯಾಗಿ ಕಲಾ ಸೇವೆಗೈಯುತ್ತಿದ್ದಾರೆ. ಹಿರಿಯ ಕಲಾವಿದರಾದ ಶೇಣಿ ಗೋಪಾಲಕೃಷ್ಣ ಭಟ್, ತೆಕ್ಕಟ್ಟೆ ಆನಂದ ಮಾಸ್ಟರ್, ಪದ್ಯಾಣ ಗಣಪತಿ ಭಟ್, ನಾರಾಯಣ ಶಬರಾಯ, ವೆಂಕಟರಮಣ ಪಾತಾಳ, ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿ, ಮಣ್ಯ ದಾರೇಶ್ವರರಂತಹ ಹಿರಿಯ ಕಲಾವಿದರ ಒಡನಾಟ ಇವರಿಗೆ ಹೆಚ್ಚಿನ ಅನುಭವವನ್ನು ತಂದುಕೊಟ್ಟಿದೆ. ಪಾತ್ರ ಕೊಪ್ಪುವ ಆಳಾಂಗ, ವಿಶಿಷ್ಟ ಶ್ರುತಿಬದ್ಧತೆ, ಹಿತಮಿತವಾದ ನವರಸಭರಿತ ನಾಟ್ಯ, ಪ್ರತ್ಯುತ್ಪನ್ನ ಮತಿತ್ವ, ಅಪಾರ ಅನುಭವ ಹೊಂದಿರುವ ಇವರ ವಾಗ್ವೈಖರಿ, ಪಾತ್ರ ಪೋಷಣೆ ಕಲಾಭಿಮಾನಿಗಳು ಇವರನ್ನು ಮೆಚ್ಚಿಕೊಳ್ಳಲು ಸಹಕಾರಿಯಾಯಿತು. ಹಿರಿಯ ಕಲಾವಿದರು ಸ್ವಲ್ಪವೂ ಅಹಂಕಾರವಿಲ್ಲದೆ ತನ್ನ ಕಿರಿಯ ಸಹವರ್ತಿ ಕಲಾವಿದರಿಗೆ ನೀಡುವ ಮಾರ್ಗದರ್ಶನ ಮತ್ತು ಕಲಾಭಿಮಾನಿಗಳೊಂದಿಗೆ ಬೆರೆಯುವ ಇವರ ಸೌಮ್ಯ ಸ್ವಭಾವ ಇವರಿಗೆ ಅಪಾರ ಅಭಿಮಾನಿಗಳ ಸಮೂಹ ಸೃಷ್ಟಿಯಾಗುವಲ್ಲಿ ಸಹಕಾರಿಯಾಯಿತು. ಪುರುಷ ಪಾತ್ರ ಮತ್ತು ಕಳಪಾತ್ರಗಳನ್ನು ಸಮರ್ಥವಾಗಿ ನಿಭಾಯಿಸುವ ಚಾಕಚಕ್ಯತೆ ಹೊಂದಿರುವ ಇವರು ದೇವಿ ಮಹಾತ್ಮೆಯ ಮಧು, ಕೈಟಭ, ಶುಂಭ, ಹಾಲಾಡಿ kshethra mahathme ಯ ಮುಂಡಾಸುರ, ಹಿಡಿಂಬಾಸುರ ಮೊದಲಾದ ಕಳಪಾತ್ರಗಳ ಜೊತೆಗೆ ಭೀಮ, ಅರ್ಜುನ, ದ್ರೋಣ, ಕರ್ಣ, ಭೀಷ್ಮ, ಪರಶುರಾಮ, ಬಲಿ, ರಾವಣ, ಕೋಟಿ ಚೆನ್ನಯ್ಯ ಪ್ರಸಂಗದ ಕೋಟಿ ಮೊದಲಾದ ಪಾತ್ರಗಳನ್ನು ಅತ್ಯುತ್ತಮವಾಗಿ ನಿರ್ವಹಿಸುತ್ತಿದ್ದಾರೆ.
ಮುಸ್ಲಿಂ ಸುಲ್ತಾನರ ಪಾತ್ರವನ್ನು ಬಹು ಸುಂದರವಾಗಿ ಅಭಿನಯಿಸುವ ಇವರ ಧರ್ಮ ಸಂಕ್ರಾಂತಿ ಪ್ರಸಂಗದ ಬೈರಾನ್ ಖಾನ್ ಮತ್ತು ಗೌರಿ ಶ್ರೀಗೌರಿ ಪ್ರಸಂಗದ ನಾಸಿರ್ ಖಾನ್ ಪಾತ್ರಗಳು ಇವರಿಗೆ ಬಹು ಪ್ರಸಿದ್ಧಿಯನ್ನು ತಂದುಕೊಟ್ಟಿದೆ. ಕರಾವಳಿಯ ಭಾಗದಲ್ಲಷ್ಟೇ ಅಲ್ಲದೆ ದೂರದ ಮುಂಬೈ, ಮಿಜೋರಾಂ, ದೆಹಲಿ, ದುಬೈ, ಕುವೈಟ್, ಮಸ್ಕತ್ತಿನಲ್ಲೂ ಕೂಡ ಇವರು ತಮ್ಮ ಕಲಾ ಪ್ರೌಢಿಮೆಯನ್ನು ಪ್ರದರ್ಶಿಸಿದ್ದಾರೆ. ಇವರ ಸೇವೆಯನ್ನು ಪರಿಗಣಿಸಿ ಹಲವು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿ ಪುರಸ್ಕರಿಸಿದೆ. ಶ್ರೀಮತಿ ಹರಿಣಿಯವರನ್ನು ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸಿ 3 ಪುತ್ರಿಯರು ಮತ್ತು ಓರ್ವ ಪುತ್ರರನ್ನು ಪಡೆದಿರುವ ಇವರು ಆದರ್ಶ ಜೀವನವನ್ನು ನಡೆಸುತ್ತಿದ್ದಾರೆ. ಇವರ ಮುಂದಿನ ಕಲಾ ಪಯಣ ಸುಗಮವಾಗಿ ಸಾಗಲಿ ಎಂದು ಹಾರೈಸುತ್ತಾ ಶ್ರೀ ದುರ್ಗಾ ಪರಮೇಶ್ವರಿ ಮತ್ತು ಶ್ರೀ ಮರಳು ಚಿಕ್ಕುದೇವಿಯು ಇವರಿಗೆ ಸರ್ವ ಸಂಪತ್ತನ್ನು ನೀಡಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ಪ್ರಭು ನಮಕ್ ಕರ್ತವ್ಯ ದಾನೆ ಪೋಯಾ
ಮಿತ್ರ.
ಅರಸು ಮಿಗಿನಮಗೆ ಕೇಮರ ನೊಟ್ಟು ಗರಡಿದ ಕುಸ್ತಿ ಪಂತೋಗೋ.
ಅರಸು ಮಿಗ್ಯನ ಮಗೆ ಕೇಮರ ನೊಟ್ಟುಗು ಗರಡಿ ಕುಸಿದ ಬಂದುಗಿಯ
ಆ ಗರಡಿ
ಪೊರುಳುಡು ಕೂಡಾದು ಜನ ಕುಣೆ
ನಮೋ
ಪೊರುಳುಡು ಕೂಡಾಗ ಜನ ಕುಣೆ ಗೆಲ್ಲಿನೆ ಮರಳಿ ಸಾಧುಗಿರಿ ಪೊರುಳುಡ ಕೂಡಾಗ ಜನ ಕುಲಿ ಗೆಲ್ಲಿನೆ ಮರಡಿಯೇ ಸಾಧಗಿರಿ.
ಇಂಚಿನ ಒಂಜಿ ಯೋಗ ಭಾಗ್ಯ ಎನ್ನ ಪಾಲ್ಗ ತಿಕ್ಕಿದ್ರಂದ ಒಂದು.
Yakshagana ಕಲಾವಿದರ ಪರಿಚಯ ಸರಣಿಯ ಎಲ್ಲ ವಿಡಿಯೋಗಳು ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿದೆ. ಬಂಧುಗಳೇ, ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ನಾವು ಅಪ್ಲೋಡ್ ಮಾಡುವ ಎಲ್ಲ Yakshagana ವಿಡಿಯೋಗಳ ಮಾಹಿತಿ ಪಡೆಯಿರಿ. ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. Yakshagana ದ ಕಲೆಯನ್ನು ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.